ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, TATA Winger ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು.
ಮಾಡಲ್ ಎಷ್ಟು ಗಾಡಿ ಇದು?
ಟ್ವೆಂಟಿ ಮಾಡಲ್ ಸರ್ ಅದು.
ಓನರ್ ಎಷ್ಟಾಗಿದಾರಣ್ಣ?
Second owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಒಂದು ಲಕ್ಷದ ಎರಡು ಸಾವಿರ.
ಒಂದು ಎರಡು ಹೊಡೆಯುತ್ತೆ.
Original records.
Insurance, tax ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ.
ಹ್ಞೂ Engine condition?
Okay condition, good condition.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ ಇದು?
ಹದಿಮೂರುವರೆ ಬರುತ್ತೆ ಸರ್.
ಹದಿಮೂರುವರೆ ಕೊಡುತ್ತೆ.
ಹಾಂ.
TATA Winger ಸೀಟಿಂಗ್ ಎಷ್ಟು ಗಾಡಿ ಇದು?
Thirteen seater, twelve plus one.
Twelve plus one.
ಹ್ಞೂ.
ಫೀಚರ್ಸ್ ಏನು ಬರಲ್ಲ? ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಒಳಗಡೆ?
ಒಳಗಡೆ ಸಬ್ಬು, ಆಂಪ್ಲಿಫೈಯರು.
ಸಬ್ಬು.
ಎಲ್ಲ ಇದೆ. ಸಬ್, ಆಂಪ್ಲಿಫೈಯರ್ ಎಲ್ಲ ಇದೆ.
ಟಿ ವಿ ಎಲ್ಲ ಹಾಕ್ಸಿದ್ದೀರಾ?
ಟಿ ವಿ ಇಲ್ಲ.
ಟಿ ವಿ ಇಲ್ಲ.
ಟಿ ವಿ ಇಲ್ಲ, ಎ ಸಿ.
ಸಿಸ್ಟಮ್ ಇದೆ. ಎ ಸಿ ಬರ್ತಾ ಇದು?
A C, A C, non A C ಅಲ್ಲ, ಎ ಸಿ.
ಎ ಸಿ ಗಾಡಿ.
ಹೌದು.
ಡೆಂಟು ಕ್ರಾಚಸ್ ಆ ಥರ ಏನಿಲ್ಲ?
ಏನಿಲ್ಲ, ಒರಿಜಿನಾಲಿಟಿ ಹೆಂಗಿದೆ ಹಂಗೆ ಇದೆ.
ಇಂಜಿನ್ ಎಲ್ಲ ನೀಟಾಗೈತೆ?
ಎಲ್ಲ ನೀಟಾಗಿದೆ, ಸೀಲ್ಡ್ ಇಂಜನ್.
ಹ್ಞೂ, ಸೀಲ್ಡ್ ಇಂಜಿನಾ?
ಓಕೆ.
ಎಲ್ಲಿ ಬರ್ತಾನೆ ಗಾಡಿ ಲೊಕೇಶನ್?
ಸಿರ್ಸಿ ಬರ್ತದೆ, ಕಾರವಾರ ಡಿಸ್ಟ್ರಿಕ್ಟ್ ಸಿರ್ಸಿ.
ಕಾರವಾರ ಡಿಸ್ಟ್ರಿಕ್ಟ್ ಸಿರ್ಸಿ.
ಹೌದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ರೇಟು ಹತ್ತು ಲಕ್ಷ ಹೇಳ್ತದೇನೆ ಸರ್.
ಹತ್ತು ಲಕ್ಷ ಹೇಳ್ತಿದ್ದೀರಾ?
ಹೌದು.
ಯಾವುದು ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಉಂಟು.
ಲೋನ್ ಇದೆಯಾ?
ಹೌದು.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಕ್ಲಿಯರ್ ಮಾಡಿ ಕೊಡಿಸ್ತೇವೆ.
ಹತ್ತು ಲಕ್ಷ ಹೇಳ್ತಿದ್ದೀರಾ?
ಹೌದು.
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಏನು ಒಂಬತ್ತು, ಒಂಬತ್ತುವರೆ ಮುಗಿಬೋದು.
ಒಂಬತ್ತು, ಒಂಬತ್ತುವರೆ ಮಾಡಿಕೊಡ್ತೀರಾ? ಒಂಬತ್ತು, ಒಂಬತ್ತುವರೆನಾ?
ಹೌದು, ಒಂಬತ್ತುವರೆ ತನಕ ಮುಗಿಬೋದು ಸರ್.
ಒಂಬತ್ತುವರೆ ಫೈನಲ್.
ಹೌದು.
TATA Winger ಎರಡು ಸಾವಿರದ ಟ್ವೆಂಟಿ ಮಾಡಲ್ಲ?
Twenty ಮಾಡಲು, second owner.
Okay okay, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಮಾಡಿಕೊಡ್ತೇವೆ sir.
Thank you.
Okay sir.